ನಾನ್ ಯಾವತ್ತೂ ಹೇಳ್ತಾ ಇರ್ತೀನಲ್ಲ, ನನಗೆ ಒಂದು ಪುಸ್ತಕವನ್ನ ಓದುವಾಗ ಸಿಗುವ ಅನುಭವಕ್ಕಿಂತ ಓದಿ ಆದ ಮೇಲೆ ಸಿಗುವಂತ ಅನುಭವ ತುಂಬಾ ಇಂಪಾರ್ಟೆಂಟ್. ನಾನ್ ಯಾವತ್ತೂ ಒಂದ್ ಪುಸ್ತಕದಿಂದ ಇನ್ನೊಂದು ಪುಸ್ತಕಕ್ಕೆ ಇಮಿಡಿಯೇಟ್ ಆಗಿ ಒಂದರಿಂದ ಒಂದಕ್ಕೆ ಹಾರಲ್ಲ. ಒಂದು ಪುಸ್ತಕದ ನಂತರ ಅಟ್ಲೀಸ್ಟ್ ಒಂದರಿಂದ ಎರಡು ದಿನನಾದ್ರೂ ನಾನು ಆ ಪುಸ್ತಕವನ್ನ ಆಸ್ವಾದಿಸ್ತೇನೆ. ಆ ರೀತಿ ವಾರಗಟ್ಟಲೆ ನನ್ನನ್ನ ಕಾಡ್ತಾ ಇರುವಂತ ಒಂದು ಪುಸ್ತಕ ಇದೆ. ಅದು ಯಾವ್ದು ಗೊತ್ತಾ? ಪ್ರಿಯೆ ಚಾರುಶಿಲೆ. ನಾಗರಾಜ್ ವಸ್ತಾರೆ ಅವರು ಬರೆದಿರುವಂತಹ ಪ್ರಿಯೆ ಚಾರುಶಿಲೆ. ಈ ಹೆಸರೇ ನೋಡಿ, ಈ ಹೆಸರಲ್ಲೇ ಒಂದು ಕಾವ್ಯ ಇದೆ ಅನ್ನೋ ಅನ್ಸ್ತಾ ಇದೆ. ಈ ಪುಸ್ತಕ ಓದಿದಾಗ ನನಗನ್ಸಿದ್ದೇನಂದ್ರೆ, ನಾನೊಂದು ಗದ್ಯವನ್ನ ಓದ್ತಾ ಇದ್ದೇನೋ ಅಥವಾ ಪದ್ಯವನ್ನ ಓದ್ತಾ ಇದ್ದೇನೋ, ಅಷ್ಟು ಚಂದ ಮಾಡಿ ಈ ಪುಸ್ತಕವನ್ನ ಬರ್ದಿದ್ದಾರೆ. ಈ ಕತೆ ಶುರುವಾಗೋದು ಇದೇ ತರದ ಒಂದು ಸಮುದ್ರ ತೀರದಲ್ಲಿ, ಒಂದು ಸಂಪೂರ್ಣ ಅಪರಿಚಿತವಾದ ಊರು, ಎರಡು ಅಪರಿಚಿತ ವ್ಯಕ್ತಿಗಳು ಭೇಟಿಯಾದಾಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏನೇನು ನಡೆಯುತ್ತೆ ಅನ್ನೋದೇ ಕತೆ. ಸಾಮಾನ್ಯವಾಗಿ ಬರವಣಿಗೆ ಬರದೇ ಇದ್ದವರಾದ್ರೆ ಈ ಕಥೆಯನ್ನ ಒಂದು ಹತ್ತರಿಂದ ಹದಿನೈದು ಸಾಲಲ್ಲಿ ಬರೆದು ಮುಗಿಸ್ತಾ ಇದ್ರೇನು. ಅದೇ ಒಂಚೂರು ಬರತ್ತೆ ಅನ್ನೋದಾದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎರಡರಿಂದ ಮೂರು ಪುಟ ಬರಿಬಹುದು. ಆದ್ರೆ ಲೇಖಕರ ಸಾಮರ್ಥ್ಯ ಎಂತದ್ದು ಅಂದ್ರೆ ಇನ್ನೂರ ತೊಂಬತ್ತು ಪುಟಗಳಲ್ಲಿ ಇದನ್ನ ಬರೆದಿದ್ದಾರೆ. ಒಂದು ಅಕ್ಷರವೂ ನಮಗೆ ಇಲ್ಲಿ ಬೇಸರ ಬಂತು ಅಂತ ಅನ್ನಿಸಿಕೊಳ್ಳದೆ ಓದಿಸ್ಕೊಂಡು ಹೋಗತ್ತೆ. ಅಂದ್ರೆ ಒಂದು ವಾರಗಳ ಗಟ್ಲೆ ಅದರ ಹ್ಯಾಂಗೋವರ್ ಇರತ್ತೆ. ಅಂದ್ರೆ ಈ ಪುಸ್ತಕದ ಆ ಒಂದು ಆಳವನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಒಂದು ಮಾತಿದೆ, ಕನ್ನಡವನ್ನ ಅಕ್ಷರಗಳನ್ನ ದುಡಿಸಿಕೊಳ್ಳೋದು ಅಥವಾ ಕನ್ನಡ ಅಕ್ಷರವನ್ನ ಚಂದಾಗಿ ಬಳಸ್ಕೊಳ್ಳೋದು ಅನ್ನೋದನ್ನ ಲೇಖಕರನ್ನ ನೋಡಿ ಕಲಿಬೇಕು. ಒಂದಕ್ಷರವನ್ನ ಮುಂದ್ ಹಾಕಿದರೆ ಕನ್ನಡದ ಶಬ್ದಕ್ಕೆ ಒಂದ್ ಅರ್ಥ ಬರುತ್ತೆ, ಒಂದ್ ಅಕ್ಷರವನ್ನ ಹಿಂದ್ ಹಾಕಿದರೆ ಇನ್ನೊಂದ್ ಅರ್ಥ ಬರುತ್ತೆ. ಅಕ್ಷರಗಳ ಜೊತೆ ಇಷ್ಟು ಚಂದ ಮಾಡಿ ಆಟ ಆಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಈ ಪುಸ್ತಕವನ್ನ ಓದೋ ತನಕ ನಾನ್ ಯಾಕೆ ಇನ್ನೂ ತನಕ ವಸ್ತಾರೆ ಅವರ ಪುಸ್ತಕಗಳನ್ನ ಓದಿಲ್ಲ ಅಂತ ಅನ್ಸೋಕೆ ಶುರುವಾಯ್ತು. ನಿಜವಾಗ್ಲೂ ಈ ಪುಸ್ತಕವನ್ನ ನಾನು ಸುಮಾರು ಸಲ ಪುಸ್ತಕದ ಅಂಗಡಿಗಳಲ್ಲಿ ನೋಡಿದ್ದೆ. ಆದ್ರೆ ಹೊಸ ಹೆಸರು ನಾಗರಾಜ್ ವಸ್ತಾರೆ ಅನ್ನೋದು ನನ್ನ ಮಟ್ಟಿಗೆ ಹೊಸ ಹೆಸರು, ನನಗ್ ಗೊತ್ತೇ ಇರ್ಲಿಲ್ಲ. ಚೆನ್ನಾಗಿರ್ಬೋದೋ ಇಲ್ವೋ ಅನ್ನೋ ಒಂದು ಆ ಗೊಂದಲದಲ್ಲಿ ತಗೋತಾ ಇಲ್ಲ. ನನ್ನ ಫ್ರೆಂಡ್ ಒಬ್ಬರು ಈ ಪುಸ್ತಕವನ್ನ ರೆಕಮೆಂಡ್ ಮಾಡಿದ್ರು. ಈ ಪುಸ್ತಕವನ್ನ ಒಮ್ಮೆ ಓದಿ ನೋಡು, ನಿನಗೆ ತುಂಬಾ ಇಷ್ಟ ಆಗೋ ಸಾಧ್ಯತೆ ಇದೆ ಅಂತ. ನನಗಿದು ಓದಿದ ಮೇಲೆ ನಾನು ಯಾಕೆ ಇನ್ನೂ ಇವರ ಪುಸ್ತಕಗಳನ್ನ ಓದುತ್ತಾ ಇಲ್ಲ, ಓದಿಲ್ಲ ಅಂತ ಅನ್ಸೋಕೆ ಶುರುವಾಯ್ತು. ಟೋಟಲಿ ನಾನೇನನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಈ ಪುಸ್ತಕವನ್ನ ತುಂಬಾ ವಿಭಿನ್ನವಾಗಿ ಬರ್ದಿದ್ದಾರೆ ಅಂತ. ಏನಕ್ಕಂದ್ರೆ ಅದು ಪಾತ್ರಗಳಿಗೆ ಹೆಸರಿಡುವಾಗ ಕೂಡ ನಾಯಕನ ಹೆಸರು ಐಲನ್ ಧೀಮಣಿ ಮರುನ್ನದಿ, ನಾಯಕಿಯ ಹೆಸರು ಮಾತಂಗಿ ಅಥವಾ ಚಾರುಶೀಲೆ, ಅವಳ ನಿಜವಾದ ಹೆಸರು ಚಾರುಶೀಲೆ. ಇಷ್ಟು ಚಂದ ಮಾಡಿ ಆ ಹೆಸರುಗಳನ್ನ ಆರಿಸಿದ್ದಾರೆ. ಆ ಹೆಸರಿನಲ್ಲೇ ಒಂದು ಕಾವ್ಯ ಇದೆಯೇನೋ ಅನ್ನಿಸ್ತಾ ಇದೆ. ತುಂಬಾ ಚಂದದ ಪುಸ್ತಕ. ಆ ತುಂಬಾ ಜನ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದನ್ನು ನಾನು ಕೇಳಿಲ್ಲ, ತುಂಬಾ ಜನ ಅಷ್ಟೊಂದೆಲ್ಲ ಇದ್ರ ಬಗ್ಗೆ ಬರ್ದಿಲ್ಲ. ಆದ್ರೆ ತುಂಬಾ ಚಂದದ ಪುಸ್ತಕ, ಪ್ರತಿಯೊಂದು ಓದುಗನು ಓದ್ಬೇಕಾದಂತ ಪುಸ್ತಕ. ಈಗ ಯಾರಿಗಾದ್ರೂ ಒಂದಿಷ್ಟು ಪುಸ್ತಕಗಳನ್ನ ಓದಿ ಕೆಲವೊಂದ್ಸಲ ರೀಡಿಂಗ್ ಸ್ಲಮ್ ಅಂತ ಆಗತ್ತೆ, ಅಂದ್ರೆ ಒಂಥರ ಯಾವ್ದು ಪುಸ್ತಕಗಳನ್ನ ಓದೋದ್ ಬೇಡ ಅಂತ ಅನ್ಸುತ್ತೆ. ಆ ರೀತಿ ರೀಸ್ಟಾರ್ಟ್ ಮಾಡ್ಬೇಕು ಅಂತ ಇರೋರಿಗೆ ಈ ಪುಸ್ತಕ ತುಂಬಾ ಸೂಕ್ತವಾಗಿದೆ. ಒಂದು ಪುರಿಯ ರಥಯಾತ್ರೆಯನ್ನ ನೋಡ್ಕೊಂಡ್ ಬಂದು ಅಲ್ಲಿ ಧ್ವಜ ಏರ್ಸೋದನ್ನ ನೋಡ್ಕೊಂಡ್ ಬಂದು ಹುಟ್ಟಿದಂತ ಕಥೆಯನ್ನ ಇಷ್ಟು ಚಂದ ಮಾಡಿ ಬರ್ದಿದ್ದಾರೆ. ಒಂದ್ ಕಡೆ ಅಂತೂ ಅವರು ಆಹಾರಗಳ ಬಗ್ಗೆ, ಆಹಾರಗಳ ಪದ್ಧತಿಯನ್ನ ತಯಾರಿಸುವವರ ಪದ್ಧತಿಯ ಬಗ್ಗೆ ಬರೀತಾರೆ. ಒಂದು ಪ್ರಬಂಧ ಬಂದಂಗೆ ಬಂದಿದೆ, ಅದು ಎಷ್ಟು ಚಂದ ಇದೆ. ಅಲ್ಲೊಂದಿಷ್ಟು ಸ್ವಲ್ಪ ಇತಿಹಾಸವನ್ನ ಹೇಳಿದ್ದಾರೆ. ಆ ಎಲ್ಲವನ್ನ ಮಿಕ್ಸ್ ಮಾಡಿ ತುಂಬಾ ಚಂದ ಮಾಡಿ ಒಂದು ಫ್ರೇಮ್ ನಲ್ಲಿ ಕೂರಿಸುವ ಅಲ್ಲಿ ಲೇಖಕರು ತುಂಬಾ ಚಂದದ ಕೆಲಸ ಮಾಡಿದ್ದಾರೆ ಅಂತ ನನ್ಗನ್ನಿಸ್ತು. ಇವರ ಕೆಲಸವನ್ನ ಹೊಗಳುವಷ್ಟು ದೊಡ್ಡವಳು ನಾನಲ್ಲ, ಆದ್ರೆ ಓದಿದಾಗ ಒಂದು ಖುಷಿ ಕೊಡತ್ತಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾನು ಪುಸ್ತಕ ಪರಿಚಯ ಮಾಡ್ಬೇಕು ಅಂತ ಬಂದ್ ಕೂತ್ಕೋತೀವಿ, ಆದ್ರೆ ಏನ್ ಹೇಳೋದು ಅಂತ ಗೊತ್ತಾಗಲ್ಲ, ಹೇಳಿದಷ್ಟು ಕಡಿಮೆ ಅಂತ ಅನ್ಸುತ್ತೆ. ಆ ರೀತಿ ಪುಸ್ತಕಗಳಲ್ಲಿ ಸಾಲಲ್ಲಿ ಈ ಪುಸ್ತಕ ಸೇರುತ್ತೆ. ಪ್ರತಿಯೊಬ್ರು ಓದ್ಬೇಕು. ನಾನೊಬ್ಬ ಓದುಗ ಅಂತ ಹೇಳ್ಕೊಳ್ಳುವಂತವ್ರೆಲ್ಲರೂ ಈ ಪುಸ್ತಕವನ್ನ ಓದಬೇಕು. ಕನ್ನಡವನ್ನ ಚಂದ ಮಾಡಿ ಬಳಸಿದ ರೀತಿಗಾದ್ರೂ ಓದ್ಬೇಕು. ನನ್ಗೊಂದು ಕಡೆ ಅನ್ಸ್ತು, ಆ ಕಾಮವನ್ನ ಎಲ್ಲರಿಗೂ ತುಂಬಾ ಚಂದ ಮಾಡಿ ಹೇಳಕ್ಕಾಗಲ್ಲ, ಕೆಲವೊಂದು ಓದುವಾಗ ಮುಜುಗರ ಆಗತ್ತೆ. ಆದ್ರೆ ಇದ್ರಲ್ಲೊಂದು ಗಂಡು ಹೆಣ್ಣಿನ ಇಂಟಿಮೇಟ್ ಸೀನ್ ಅನ್ನ ಬರ್ದಿದ್ದಾರೆ. ಹತ್ತು ಸಲ ಓದಿದ್ರು ನನಗೆಲ್ಲೂ ಅದು ಒಂದು ಕ್ಷಣಕ್ಕೂ ಮುಜುಗರ ಅಂತ ಅನ್ಸಿಲ್ಲ. ಅದೆಲ್ಲ ಲೇಖಕರ ಸಾಮರ್ಥ್ಯ. ಇಂತಹ ಪುಸ್ತಕಗಳನ್ನ ನಾವು ಓದ್ಬೇಕು. ನಾವ್ ಹೇಳ್ತೀವಿ ಇಂಗ್ಲಿಷ್ ನಲ್ಲಿ ಅಂತ ಪ್ರಯೋಗ ನಡೆಯುತ್ತೆ, ಇಂಥ ಎಕ್ಸ್ಪೆರಿಮೆಂಟ್ ನಡೆಯುತ್ತೆ, ಇದಕ್ಕಿಂತ ಭಿನ್ನವಾದ ಒಂದು ಎಕ್ಸ್ಪೆರಿಮೆಂಟ್ ನಡೆಯಕ್ಕೆ ಸಾಧ್ಯನಾ? ಒಂದು ರಾತ್ರಿಯ ಕಥೆಯನ್ನ ಇಷ್ಟು ಚಂದ ಮಾಡಿ ಬರಿಬೇಕಂದ್ರೆ ಅವರ ಕೆಪಾಸಿಟಿ ಎಷ್ಟಿರ್ಬೇಕು. ಒಂದು ಬಟ್ಟೆ ಸುತ್ತಕೊಳ್ಳೋ ಒಂದು ವಿಚಾರವನ್ನ ಹೇಳ್ತಾರೆ, ಅದನ್ನ ಎಷ್ಟು ಚಂದ ಮಾಡಿ ಹೇಳ್ತಾರೆ. ಉಪಮೇಯಗಳನ್ನ ಎಷ್ಟು ಅಂದ್ರೆ ಸಾಮಾನ್ಯ ಓದುಗರಿಗೂ ಅರ್ಥ ಆಗ್ಬೇಕು ಅಂತ ಉಪಮೇಯಗಳನ್ನು ಬಳಸ್ಬೇಕು. ತುಂಬಾ ಹೈ ಉಪಮೇಯನ ಬಳಸಿದ್ರೆ ಓದುಗರಿಗೆ ಕೆಲವೊಂದ್ಸಲ ಅರ್ಥ ಆಗಲ್ಲ. ಆದ್ರೆ ಇಷ್ಟು ಚಂದದ ಸಿಂಪಲ್ ಸಿಂಪಲ್ ಉಪಮೇಯ, ಕೆಲವೊಂದು ಲೈನ್ ಗಳನ್ನ ವಾಪಸ್ ಹೋಗಿ ವಾಪಸ್ ಬಂದು ಓದ್ಬೇಕು ಅನ್ನಿಸ್ತು. ನಾನು ಪುಸ್ತಕ ರೆಕಮೆಂಡೇಶನ್ ನಲ್ಲಿ ಯಾವತ್ತೂ ಕತೆಗಳನ್ನ ಹೇಳಲ್ಲ, ಇವತ್ತು ನಾನು ಹೇಳಲ್ಲ. ಈ ಪುಸ್ತಕವನ್ನ ಪ್ರತಿಯೊಬ್ರು ಓದ್ಲೇಬೇಕು. ನನಗೆ ಈ ಪುಸ್ತಕದ ಬಗ್ಗೆ ಅಥವಾ ಅವರ ಬರವಣಿಗೆ ಬಗ್ಗೆ ಹೇಳಿದಷ್ಟು ಕಡಿಮೆ ಅಂತ ಅನ್ನಿಸ್ತಾ ಇದೆ. ಹೇಳಕ್ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇಷ್ಟೇ ಹೇಳೋದು, ನೀವೊಂದು ಓದುಗರು ಅಂತ ಆಗಿದ್ರೆ ಈ ಪುಸ್ತಕವನ್ನ ಒಮ್ಮೆ ಓದ್ ನೋಡಿ. ಪ್ರಿಯೆ ಚಾರುಶೀಲೆ ಇಷ್ಟು ಚಂದದ ಪುಸ್ತಕವನ್ನ ಚಂದ ಪಬ್ಲಿಕೇಶನ್ ಅವರು ಪಬ್ಲಿಷ್ ಮಾಡಿದ್ದಾರೆ. ಓದಿ ಓದಿ ಮರಳಾಗು ಎನ್ನುವ ಅವ್ರ ಟ್ಯಾಗ್ ಲೈನ್ ಈ ಪುಸ್ತಕಕ್ಕೆ ತುಂಬಾ ಸೂಕ್ತ ಆಗತ್ತೆ. ನಾನು ಈ ಪುಸ್ತಕವನ್ನ ಓದಿ ಮರಳಾಗೋಗಿದ್ದೀನಿ. ನೀವು ಕೂಡ ಈ ಪುಸ್ತಕವನ್ನ ಓದಿ ಪುಸ್ತಕಗಳಿಗೆ ಮರಳಾಗಿ.